ನಮಸ್ಕಾರ ಎಲ್ಲರಿಗೂ, welcome to our YouTube channel. ಶೇಂಗಾ ಚಟ್ನಿ ಮಾಡುವ ವಿಧಾನ. ಮೊದಲಿಗೆ ಟಮಾಟಿ ಹಣ್ಣು, ಒಂದು ಸ್ವಲ್ಪ ಶೇಂಗಾ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ ಎರಡು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಶೇಂಗಾ ಮತ್ತು ಟಮಾಟೆ ಹಣ್ಣು ಹಾಕ್ಕೊಳ್ಳಿ. ನಂತರ ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟು ಒಂದೆರಡು ಸ್ಪೂನ್ ಆಗುವಷ್ಟು, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕಿ. ನಂತರ ಫುಲ್ ಇದು ಸಣ್ಣ ಆಗಬೇಕು, ಆ ಥರ ರುಬ್ಕೊಳ್ಳಿ. ಈ ಚಟ್ನಿನ ನೀವು ದೋಸೆ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ ತಿನ್ಬೋದು. ಸೂಪರ್ ಟೇಸ್ಟಿಯಾಗಿರುತ್ತೆ. Must try once.
ಇಲ್ಲ, ಮನೆ ಗಂಡಸಿ ಎಲ್ಲ ಇರ್ತಾರಲ್ಲ, ಎತ್ತಕ್ಕಾಗಲ್ಲ. 10 ಗಂಟೆ ಮ್ಯಾಗ ಫೋನ್ ಎತ್ತದು, ಸಾಯಂಕಾಲ 5 ಗಂಟೆ ಒಳಗೆ.
ಇವಾಗ ಇದನ್ನು ಸಣ್ಣದಾಗಿ ರುಬ್ಕೊಳ್ಳಿ.
ಅದೇ ಹೇಳಿ ಹೇಳಿ. ಈಗ ಸ್ವಲ್ಪ ಫಂಕ್ಷನ್ ಐತಿ ಮೊಮ್ಮಗಳ. ಸಂಜೆ ಮಠ ಜನ ಇರ್ತಾರೆ, ಸಂಜೆ ತುಂಬಾ.
ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ತಿರುಗಿಸಿ ಫುಲ್ ಸಣ್ಣ ಆಗೋವರೆಗೂ ಫುಲ್ ಚೆನ್ನಾಗಿ ರುಬ್ಕೊಳ್ಳಿ. ರುಬ್ಕೊಂಡಾದಮೇಲೆ ready. Thank you for watching.